Hi friends, welcome back to RG Tailoring class. ಇಷ್ಟೊಂದೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಒಂದು ನಾರ್ಮಲ್ ಬ್ಲೌಸ್ ಕಟ್ ಮಾಡೋದಕ್ಕೆ ತುಂಬ ಈಸಿಯಾಗಿ ನಾನು ತುಂಬ ವೀಡಿಯೋಸ್ಗಳನ್ನು ಹಾಕಿದ್ದೀನಿ ನಮ್ಮ RG tailoring ಕ್ಲಾಸಲ್ಲಿ. ಆದರೂ ಸಹಿತ ತುಂಬ ಜನ ಹಾರ್ಮೋನ್ ರಿಂಕಲ್ಸ್ ಬರುತ್ತೆ, ಬ್ಯಾಕಲ್ಲಿ ಗಿಡ್ಡ ಬರುತ್ತೆ, ಫ್ರಂಟಲ್ಲಿ ಗಿಡ್ಡ ಆಗುತ್ತೆ, ಹಾಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಇನ್ನೂ ತುಂಬ ಸಮಸ್ಯೆಗಳು ಪ್ರತಿದಿನ ಹೇಳ್ತಾನೆ ಇದ್ದಾರೆ. ಅದೆಲ್ಲ ಸಮಸ್ಯೆಗಳಿಗೂ ನಾನಿವತ್ತು ಬ್ಲೌಸು ನಿಮಗೆ ನಾರ್ಮಲ್ ಬ್ಲೌಸು ಕಟಿಂಗ್ ಮಾಡಿ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಒಂದು ಐಡಿಯಾ ಬರುತ್ತೆ. ಫಸ್ಟಿಗೆ ಕಲಿಯುವಾಗ ಬ್ಲೌಸಲ್ಲಿ ಪ್ರಾಬ್ಲಮ್ ಬರೋದು ಇದ್ದಿದ್ದೆ. ಹಾಗಂತ ನಾವು ಟೈಲರಿಂಗ್ ಕೆಲಸನೇ ಬಿಡಬಾರ್ದು. ಕಸ್ಟಮರಿಂದ ಪ್ರಾಬ್ಲಮ್ ಬರಲಿ, ಬ್ಲೌಸ್ ಹೊಲಿಯುವಾಗ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದರೂ ಸಹಿತ, ಸಣ್ಣ ಪುಟ್ಟ ಅಲ್ಲ ದೊಡ್ಡದಾಗೇನೆ ಬ್ಲೌಸು, ಒಂದು ಬ್ಲೌಸ್ ಎರಡು ಬ್ಲೌಸ್ ನೀವು ಹಾಳು ಮಾಡಿದ್ರಿ ಅಂತಲೇ ಇಟ್ಕೊಳ್ಳಿ, ಆದರೆ ಐದನೇ ಬ್ಲೌಸ್ ಆದರೂ ಕರೆಕ್ಟಾಗಿ ಬರುತ್ತೆ ಅಥವಾ 10ನೇ ಬ್ಲೌಸ್ ಆದರೂ ಕರೆಕ್ಟಾಗಿ ಬರುತ್ತೆ. ಹಾಗಂತ ನಿಮ್ಮ ಒಂದು ಏನಂತಾರೆ ಪ್ರಯತ್ನ ಅನ್ನೋದನ್ನ ಬಿಡಬಾರ್ದು, ಪ್ರಯತ್ನ ಪಡಲೇಬೇಕು. ನಿಮಗೆ ಆದಷ್ಟು ನೀವು ಏನಾದರೂ ವಿಡಿಯೋ ನೋಡಿಬಿಟ್ಟು ಕಲಿತಿದ್ದೀರಾ ಅಂತಂದರೆ ನಿಮ್ಮ ಬ್ಲೌಸ್ಗಳನ್ನು ಒಂದು ನಾರ್ಮಲ್ ಪೀಸಿಗೆಲ್ಲ ಸಿಗುತ್ತೆ, ಕಡಿಮೆ ರೇಟಲ್ಲಿ ಬ್ಲೌಸ್ ಪೀಸ್ಗಳು ಸಿಗುತ್ತೆ. ಅದನ್ನು ತಂದುಬಿಟ್ಟು ನೋಡಿ, ವಿಡಿಯೋಸ್ ನೋಡಿ ಕಟ್ ಮಾಡಿ ಹೊಲೀರಿ. ಒಂದು ಬ್ಲೌಸ್ ಎರಡು ಬ್ಲೌಸ್ ಹಾಳಾಗ್ಬೋದು, ಮೂರನೇ ಬ್ಲೌಸ್ಗೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀವು ಕರೆಕ್ಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ, ವಿಡಿಯೋ ನೋಡಿಬಿಟ್ಟೆ ನೀವು ನಾರ್ಮಲ್ ಬ್ಲೌಸ್ ಕಲಿಬೋದು. ನೀವು ಎಷ್ಟೇ ನೀವು ಡಿಸೈನರ್ ಬ್ಲೌಸನ್ನು ನಾವು ಕಲಿಬೇಕು ಅಂತ ನೀವು ಈ ನಾರ್ಮಲ್ ಬ್ಲೌಸ್ ಕಲಿದೇನೆ ಡಿಸೈನರ್ ಬ್ಲೌಸಿಗೆ ವಿಡಿಯೋಗಳು ನೋಡಿಕೊಂಡು ಕಲಿಯೋದಕ್ಕೆ ಹೋದರೆ ತಪ್ಪಾಗುತ್ತೆ. ಫಸ್ಟು ನೀವು ನಾರ್ಮಲ್ ಬ್ಲೌಸ್ ಕಲಿತ್ರೆ ಇದೆಯಲ್ವಾ, ಡಿಸೈನರ್ ಬ್ಲೌಸ್ಗೆ ಐಡಿಯಾ ಬರುತ್ತೆ. ಈಗ ಹೇಗೆ ನಾವೀಗ ಒಂದು ಮಗು ಸ್ಕೂಲಿಗೆ ಹೋದಾಗ ಆ ಅನ್ನೋ ಅಕ್ಷರ ಫಸ್ಟ್ ಕಲಿಯುತ್ತೋ, ಆಮೇಲೆ ಅದು ಸುಲಭ ಆಗುತ್ತೆ. ಆ ಅನ್ನೋ ಅಕ್ಷರ ಒಂದು ಬಂದರೆ ಸಾಕು, ಮತ್ತೆಲ್ಲ ಅಕ್ಷರಗಳು ಸುಲಭ ಆಗ್ತವೆ. ಆ ಥರ ನೀವು ಫಸ್ಟಿಗೆ ಅಂದರೆ ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ಟಚ್ಚೇ ಗೊತ್ತೇ ಇಲ್ಲ ನನಗೆ ಅಂದರೆ, ಫಸ್ಟಿಗೆ ನೀವು ನಾರ್ಮಲ್ ಒಂದು ಟಾಪ್ ಪೀಸು ಮತ್ತು ಹಾಗೆಯೇ ನಾರ್ಮಲಾಗಿ ಹೊಲಿರಿ. ಆಮೇಲೆ ನಿಮಗೆ ಕೈ ಕೂತ ಮೇಲೆ ಬ್ಲೌಸ್ ಕಟ್ಟಿಂಗಿಗೆ ಬನ್ನಿ. ಈಗ ನಿಮಗೆ ನಾನು ತುಂಬ ವರ್ಷದಿಂದ ಟಾಪ್ ಫಿಟ್ಟಿಂಗು, ನೈಟಿ ಫಿಟ್ಟಿಂಗು ಅಥವಾ ಸಣ್ಣ ಪುಟ್ಟ ಸ್ಟಿಚಿಂಗ್ ಎಲ್ಲ ಮಾಡ್ತೀನಿ. ಬ್ಲೌಸ್ ಹೊಲಿಯೋದು ಕಲಿಬೇಕು ಅಂತ ಇದ್ದರೆ, ಬ್ಲೌಸ್ ಹೊಲಿತಾ ಇದ್ದೀವಿ, ತುಂಬ ಪ್ರಾಬ್ಲಮ್ಸ್, ಹಾರ್ಮೋನ್ ರಿಂಕಲ್ಸ್ ಆಗಿರ್ಬೋದು, ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಅಥವಾ ಇನ್ನೂ ಸಹಿತ ತುಂಬ ಸಮಸ್ಯೆಗಳು ಹೇಳ್ತೀರಂದರೆ ಅಲ್ಲಲ್ಲೇ ಕುಪ್ಪೆ ಕುಪ್ಪೆ ಬರುವಂಥದ್ದಾಗಿರ್ಬೋದು, ಫಿಟ್ಟಿಂಗ್ ಕರೆಕ್ಟಾಗಿ ಕೂರ್ತಾ ಇಲ್ಲ, ಏನು ಮಾಡೋದು, ನಮಗೆ ಟೈಲರಿಂಗ್ ಅರ್ಥನೇ ಆಗ್ತಾ ಇಲ್ಲ ಅನ್ನೋರು ಕರೆಕ್ಟಾಗಿ ವಿಡಿಯೋ ನೋಡಿ. ಇದು ಬ್ಲೌಸ್ ಪೀಸ್ ಇದೆ. ಫಸ್ಟು ಯಾರೇ ಕಸ್ಟಮರು ಬ್ಲೌಸ್ ಕೊಟ್ಟರು ಸಹಿತ ನೀವು ಎಷ್ಟು ಸೆಂಟಿಮೀಟ್ರ್ ಇದೆ ಅಂತ ಹೇಳ್ಬಿಟ್ಟು ಅಳತೆ ಮಾಡಬೇಕು. ಯಾಕಂದರೆ ಕಸ್ಟಮರು ದಪ್ಪ ಇರ್ತಾರೋ ಸಣ್ಣ ಇರ್ತಾರೋ ಹಂಗೆ. ಇದು ಬ್ಲೌಸ್ ಪೀಸ್ ಬಂದ್ಬಿಟ್ಟು 95 ಸೆಂಟಿಮೀಟ್ರ್ ಇದೆ. ಇವ್ರದ್ದು ಸ್ಲೀವ್ ಬಂದ್ಬಿಟ್ಟು ಗಿಡ್ಡನೇ ಇದೆ. ಅದರಿಂದ ನಾನು ಈ ಎಡ್ಜ್ ಇದೆ ಅಲ್ವಾ, ಈ ಎಡ್ಜಲ್ಲೇ ಮಡ್ಚ್ಕೊಳ್ತೀನಿ. ಈ ಎಡ್ಜಲ್ಲೇ ಮಡ್ಚ್ಕೊಂಡು ಅವರಿಗೆ ಸ್ಲೀವನ್ನು ಕಟ್ ಮಾಡ್ತೀನಿ, ನೋಡ್ತಾ ಇರಿ. ಇದೆ ಫಸ್ಟು ನೀವು ಏನು ಮಾಡಬೇಕು ಅಂದರೆ, ಬ್ಲೌಸ್ ಕಟ್ ಮಾಡುವಾಗ ಫಸ್ಟು ನೀವು ಬ್ಲೌಸು ಎಷ್ಟು ಸೆಂಟಿಮೀಟ್ರ್ ಇದೆ ನೋಡ್ಕೋಬೇಕು. ಬ್ಲೌಸು ಈ ರೀತಿ ಫ್ಲವರ್ ಎಲ್ಲ ಬಂದರೆ ಹೇಗೆ ಬರುತ್ತೆ, ನಾವು ಹೇಗೆ ಕಟ್ ಮಾಡಿದ್ರೆ ಹೇಗೆ ಬರುತ್ತೆ ಅಂತ ನೋಡ್ಕೊಬೇಕು. ಫುಲ್ಲು ಸಾಕಾಗತ್ತಾ ಬ್ಲೌಸು ಅಂತೇಳಿ ಗೊತ್ತಾದ ಮೇಲೆ ನೀವು ಕತ್ರಿಯಿಂದ ಕಟ್ ಮಾಡಬೇಕು. ಫಸ್ಟಿಗೆ ನೀವು ಯೋಚನೆ ಮಾಡ್ದೇ ಬ್ಲೌಸ್ ಪೀಸನ್ನು ಒಟ್ರಾಸಿ ಕಟ್ ಮಾಡಿದ್ರೆ ಬ್ಲೌಸ್ ಪೀಸ್ ಹಾಳಾಗತ್ತೆ. ಕಲಿಯೋಕ್ಕೆ ತಂದ ಬ್ಲೌಸ್ ಪೀಸ್ ಆದರೂ ಅಷ್ಟೇ, ನೀವು ಆ ಫಸ್ಟಿಂದನೇ ನೀವು ಅದ್ರ ಬಗ್ಗೆ ಜಾಗ್ರತೆ ವಹಿಸಿ ಕೆಲವೊಂದು ನಿಯಮಗಳನ್ನು ಪಾಲಿಸಿದ್ರೆ ನೀವು ಬ್ಲೌಸ್ ಹೊಲಿತಾ ಹೊಲಿತಾ ಅಂದರೆ, ಫ್ರೆಂಡ್ಸ್, ನಮ್ಮ ಹತ್ರ ಒಂದು ಟೈಲರಿಂಗ್ ಕಲಿಯೋಕ್ಕೆ ಒಂದು ಹುಡುಗಿ ಬಂದಿತ್ತು. ಅವಳು ಹೇಗಂದರೆ ಫಸ್ಟ್ ಸ್ಟಾರ್ಟಿಂಗಿಂದನೇ ತುಂಬ ಒಂಥರ ಕಚಿಪಿಚಿ ಹೊಲಿಯೋದು. ಎಷ್ಟು ನೀಟಾಗಿ ಹೊಲಿಯೋಕ್ಕೆ ಹೇಳ್ಕೊಟ್ರು ಅವಳು ಸ್ಟಾರ್ಟಿಂಗ್ ಬಂದ ದಿವಸ ಯಾವ ರೀತಿ ಅವಳು ಬ್ಲೌಸ್ ಮೇಲೆ ಸ್ಟಿಚಿಂಗ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತಿದ್ಲು, ಅದೇ ರೀತಿನೇ ಅವಳು ಅರ್ಧ ಕಲ್ತರೂ ಸಹಿತನೂ ಹೊಲಿತಾ ಇದ್ಲು. ಹಾಗಾಗಿ ನೀವು ಸ್ಟಾರ್ಟಿಂಗ್ ಏನು ಕೆಲಸ ಮಾಡಿದ್ರು ಫಿನಿಶಿಂಗ್ ಅಂದರೆ ನೀಟಾಗಿ ಬರೋ ಥರ ಯೋಚನೆ ಮಾಡಿ. ಆಗ ನಿಮಗೆ ಕ್ರಮೇಣ ಬರ್ತಾ ಬರ್ತಾ ನೀವು ಬ್ಲೌಸ್ ನೀಟಾಗಿ ಕಲಿತೀರಾ. ಇದೆಲ್ಲ ಒಂದು ಬೇಸಿಕ್ ಒಂದು ನೀವೆಲ್ಲ ತಿಳ್ಕೊಬೇಕಾದ ವಿಷಯ. ಯಾಕಂದರೆ ನಾವು ಫಸ್ಟಿಂದನೇ ನೀಟಾಗಿ ಮೇಂಟೈನ್ ಮಾಡಿದ್ರೆ, ಅಂದರೆ ನಾವು ನೀಟಾಗಿ ಹೊಲಿಬೇಕು, ಫಿನಿಶಿಂಗ್ ನೀಟಾಗಿ ಬರಬೇಕು, ನಂದೇ ಬ್ಲೌಸ್ ಆದರೂ ಅಡ್ಡಿಲ್ಲ, ಹೇಗೇಗೋ ಹೊಲ್ಕೋಬಾರ್ದು ಅನ್ನೋದಿತ್ತು ಅಂತಂದರೆ ನೀವು ನೀಟಾಗಿ ಬ್ಲೌಸ್ ಹೊಲಿತೀರ. ಮತ್ತು ಅವಳಿಗೆ ಸ್ವಲ್ಪ ಅಜ್ಜಿಯರು ವಯಸ್ಸಾದವ್ರು ಬ್ಲೌಸ್ ಕೊಡೋರು, ಆ ಕೊಟ್ಟಾಗ ಅಜ್ಜಿಯರ್ ಬ್ಲೌಸು ಅಜ್ಜಿಯರ್ ಬ್ಲೌಸು ಅಂತೇಳಿ ಒಟ್ರಾಸಿ ಹೊಲಿತಾ ಇದ್ಲು. ಆ ರೀತಿ ಮಾಡಬೇಡಿ. ನೀವು ಯಾವುದೇ ಕೆಲಸ ಹೊಲಿ, ಸುಮ್ಮನೆ ವೇಸ್ಟ್ ಪೀಸಿಗೆ ಹೊಲಿತಾ ಇದೀವಿ ಅಂದ್ರೂ ಸಹಿತ ನೀಟಾಗಿ ಇಟ್ಕೊಳ್ಳಿ. ಅಯ್ಯೋ, ನಾವು ಹೊಲ್ದಿರೋ ಬ್ಲೌಸ್ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತೇಳಿ ನಿಮಗೆ ಅನಿಸ್ಬೇಕು. ಹೊಲ್ದ ಮೇಲೆ ಇದು ಹಾಕೋಕ್ಕೂ ಬರಲ್ಲ, ಏನು ಮಾಡೋಕ್ಕೂ ಬರಲ್ಲ ಅಂತ ಬಿಸಾಡೋ ಥರ ಅಲ್ಲ. ನೀಟಾಗಿ ನೀವು ಏನೇ ಒಂದು ಹೊಲೀರಿ, ನೀಟಾಗಿ ಫಿನಿಶಿಂಗ್ ಮಾಡೋದನ್ನ ಕಲೀರಿ. ಫಸ್ಟ್ ಬಂದ್ಬಿಟ್ಟು ಇದು ಸ್ಲೀವು. ಸ್ಲೀವಿಗೆ ನಾನು ಎಷ್ಟು ಬೇಕು ತಕ್ಕೊಂಡು ನಾನು ಮತ್ತೆ ನಿಮಗೆ ಬ್ಲೌಸಿನ ಬಾಡಿ ಮೆಜರ್ಮೆಂಟ್ ಹಾಕೋದನ್ನ ತೋರಿಸ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಅಳತೆ ಬ್ಲೌಸಲ್ಲಿ ಸ್ಲೀವ್ ಬಂದ್ಬಿಟ್ಟು ಗಿಡ್ಡ ಇದೆ. ಇದು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ಅವ್ರಿಗೆ ಉದ್ದ ಏನೋ ಬೇಕೋ ನಾವು ಫೋನ್ ಮಾಡಿ ಕೇಳಬೇಕು. ಹಾಗಾಗಿ ನಾನೊಂದು 8 ಇಂಚಿಗೆ ಇಟ್ಕೊಂಡು ಬ್ಲೌಸ್ ಅಂದರೆ ಸ್ಲೀವನ್ನು 8 ಇಂಚಿಗೆ ಇಟ್ಬಿಟ್ಟು ಕಟ್ ಮಾಡಿರ್ತೀನಿ. ಆಮೇಲೆ ಅವರು ಕಸ್ಟಮರ್ಗೆ ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡಿ ಎಷ್ಟುದ್ದ ತೋಳು ಉದ್ದ ಬೇಕಾ ಗಿಡ್ಡ ಬೇಕಾ ಅಂತ ಕೇಳಿಕೊಂಡು ಹೊಲಿತೀನಿ. ಸ್ಟಿಚ್ ಮಾಡೋದಕ್ಕೆ ಇನ್ನೂ 1-1.5 ಗಂಟೆ 2 ಗಂಟೆ ಇದೆ. ಇವಾಗಲೇ ಸ್ಟಿಚ್ ಮಾಡಲ್ಲ. ಈ ರೀತಿ ಒಂದು ಸ್ಟ್ರೈಟಾಗಿ ಈ ರೀತಿ ಸ್ಲೀವನ್ನು ಕಟ್ ಮಾಡ್ಕೊಬೇಕು. ಈಗ ನೋಡಿ, ಈ ರೀತಿ ಬ್ಲೌಸ್ ಪೀಸು ನಮಗೆ ಸಿಕ್ತು. ಈ ಫ್ಲವರು ಈ ರೀತಿ ಬಂದ್ರೇ ಚೆನ್ನಾಗಿ ಕಾಣೋದು. ಸ್ಲೀವಿಗೆ ಅಡ್ಡ ಬಂತು, ಪರವಾಗಿಲ್ಲ, ಏನಾಗಲ್ಲ. ಈ ಬಾಡಿ ಮೆಜರ್ಮೆಂಟ್ ಹಾಕೋದಕ್ಕೆ ಈ ಫ್ಲವರು ಈ ರೀತಿ ಬಂತು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದ್ರಿಂದ ನಾವು ನೋಡಿ ಈಗ ಈ ರೀತಿ ಮಡ್ಚ್ಕೊಳ್ತಾ ಇದೀವಿ. ಮಡ್ಚ್ಕೊಂಡು ಫಸ್ಟಿಗೆ ನೀವು ಏನು ಮಾಡ್ಕೋಬೇಕು ಅಂತಂದರೆ, ಫಸ್ಟಾಗಿ ಮಾಡುವಂಥ ಕೆಲಸ ಅಂದರೆ ಈ ರೀತಿ ಸ್ಟ್ರೈಟಾಗಿ ಬ್ಲೌಸ್ ಪೀಸ್ಗಳು ಸ್ಟ್ರೈಟ್ ಆಗಿರೋದಿಲ್ಲ, ಅದರಿಂದ ಈ ರೀತಿ ಒಂದು ಸ್ಟ್ರೈಟ್ ಆದ ಗೆರೆ ಹಾಕ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ.
ಆಮೇಲೆ ಬಿಗಿನರ್ಸ್ ಎಲ್ಲ ಏನು ಮಾಡಬೇಕು ಅಂದರೆ ಕರ್ವ್ ಸ್ಕೇಲ್ ಎಲ್ಲ ಇರ್ತಾವಲ್ಲ, ಅದನ್ನೆಲ್ಲ ತಗೋಬೇಕು ನೀವು. ತೋರಿಸ್ತೀನಿ ನನ್ನ ಹತ್ರ ಇದೆ. ಆಮೇಲೆ ಸ್ಲೀವ್ ಶೇಪ್ ಸ್ಕೇಲು ಬರುತ್ತೆ, ಅದು ನಾನೇನು ಯೂಸ್ ಮಾಡಲ್ಲ, ಅದನ್ನು ಸಹಿತ ತಗೊಳ್ಳಿ. ಯಾಕಂದರೆ ಬಿಗಿನರ್ಸ್ ಅವರಿಗೆ ಈ ಕ್ರಾಸ್ ಆಗಿ ಶೇಪ್ ಹಾಕೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಆದ್ದರಿಂದ ಈಗ ನೋಡಿ, ಇದು ಸಾದಾ ಬ್ಲೌಸ್, ಲೈನಿಂಗ್ ಹಾಕಿ ಹೊಲಿಯೋದಕ್ಕೆ ಹೇಳಿಲ್ಲ. ಆದ್ರಿಂದ ಈಗ ನಾನು ಇದೇ ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಫಸ್ಟು ನೀವು ಬ್ಲೌಸನ್ನು ಯಾವ ರೀತಿ ಅಳತೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಈಗ ಒಂದು ಬ್ಲೌಸ್ ಪೀಸ್, ಒಂದು ಅಳತೆ ಬ್ಲೌಸ್ ಇದೆ ಅಂತಂದರೆ ನೀವು ಈ ರೀತಿ ಹುಕ್ಸನ್ನು ಹಾಕಿಟ್ಕೊಳ್ಳಿ. ಫಸ್ಟು ಹುಕ್ಸನ್ನು ಹಾಕಿಬಿಟ್ಟು ಈ ರೀತಿ ನೀಟಾಗಿ ಅಳತೆ ಬ್ಲೌಸನ್ನು ಇಟ್ಕೊಳ್ಳಿ. ಕಸ್ಟಮರ್ ನೀಟಾಗಿ ಅಳತೆ ಬ್ಲೌಸ್ ಕರೆಕ್ಟ್ ಇದೆ, ಇದೇ ಅಳತೆಲೆ ಹೊಲೀರಿ ಅಂದರೆ ಫಸ್ಟು ಅಳತೆ ಬ್ಲೌಸನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಆಮೇಲೆ ಅಳತೆ ಎದೆ ಸುತ್ತಳತೆನ ಈ ರೀತಿ ತಗೊಳ್ಳಿ. ಈ ರೀತಿ ಸ್ವಲ್ಪ ಈ ಥರ ಎಳೆದಾಗ ಎದೆ ಸುತ್ತಳತೆ ಅನ್ನೋದು 9.75 ಬರ್ತಾ ಇದೆ. 9.75 ಇವರ ಎದೆ ಸುತ್ತಳತೆ, ಅದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಹಾಗೇನೆ ಬಂದ್ಬಿಟ್ಟು ಈ ಬ್ಲೌಸನ್ನು ಈ ರೀತಿ ರಿಟರ್ನ್ ತೀರಿಸ್ಕೊಳ್ಳಿ. ಅಲ್ಲಿ ನಿಮಗೆ ಎದೆ ಸುತ್ತಳತೆ ಕನ್ಫ್ಯೂಸ್ ಆದರೆ ಈ ಬ್ಯಾಕ್ ಇರುತ್ತಲ್ವ, ಇಲ್ಲಿಂದ ಇಲ್ಲಿಗೆ ಈ ರೀತಿ ಅಳತೆ ಮಾಡ್ಕೊಳ್ಳಿ. ಈ ರೀತಿ ಬ್ಯಾಕಲ್ಲಿ ಅಳತೆ ಮಾಡ್ಕೊಂಡಾಗ ನಿಮಗೆ ಕರೆಕ್ಟಾಗಿ ಸಿಗತ್ತೆ. 19.5 ಇದೆ, ಅದನ್ನು ನೀವು ಅರ್ಧ ಮಾಡಿಕೊಂಡ್ರೆ ಕರೆಕ್ಟಾಗಿ 9.75 ಬರುತ್ತೆ. ಇವರ ಎದೆ ಸುತ್ತಳತೆ ಬಂದ್ಬಿಟ್ಟು 9.75. ಹಾಗೆ ಉದ್ದ ಬಂದ್ಬಿಟ್ಟು ನೀವು ಉದ್ದ ತುಂಬ ಜನಕ್ಕೆ ಬಾಡಿ ಉದ್ದ ಹಿಡಿಯೋದು ಕಷ್ಟ ಆಗುತ್ತೆ. ಈ ಎರಡೂ ಶೋಲ್ಡರಿನ ಮಧ್ಯದಲ್ಲಿ ಟೇಪ್ ಇಟ್ಕೊಳ್ಳಿ. ಟೇಪ್ ಇಟ್ಕೊಂಡು ಈ ರೀತಿ ನೋಡಿ, ಇವ್ರದ್ದು ಉದ್ದ ಬಂದ್ಬಿಟ್ಟು 13.5 ಇದೆ. ಯಾವುದೇ ಕಾರಣಕ್ಕೂ ನೀವು ಒಂದು 2 ಪಾಯಿಂಟು ಜಾಸ್ತಿನೇ ಉದ್ದ ಇಡಬೇಕು, ಬಿಟ್ಟರೆ ಗಿಡ್ಡ ಅಂತೂ ಮಾಡಬೇಡಿ. ಬ್ಲೌಸ್ ಚೆನ್ನಾಗಿ ಕಾಣಬೇಕು ಬ್ಯಾಕಲ್ಲಿ ಅಂದರೆ ಉದ್ದ ಇಡಬೇಕು. 13.5 ಇದೆ ಪ್ಲಸ್ 1 ಇಂಚು, ಮತ್ತು ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ 2 ಇಂಚು. 13.5, 14.5, 15.5. ಇವರಿಗೆ ಉದ್ದ ಬಂದ್ಬಿಟ್ಟು 15.5 ಬೇಕು. ಅಂದರೆ ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ 2 ಇಂಚು ಆ್ಯಡ್ ಮಾಡಬೇಕು. 1 ಇಂಚು ಮಾರ್ಜಿನಿಗೆ, 1 ಇಂಚು ಮಡ್ಚೋದಿಕ್ಕೆ ನೋಡಿ. ಆನಂತರ ಬ್ಲೌಸನ್ನು ನೀವು ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಈಗ ನಮಗೆ ಎದೆ ಸುತ್ತಳತೆ ಸಿಕ್ತು, ಹಾಗೆ ಮೈ ಉದ್ದ ಸಿಕ್ತು, ಹಾಗೆ ಕುತ್ತಿಗೆ ಅಗ್ಲ. ಕುತ್ತಿಗೆ ಅಗ್ಲನ ನೀವು ನೋಡಿ, ಕುತ್ತಿಗೆ ಅಗ್ಲನ ನೀವು ನೀಟಾಗಿ ಬ್ಲೌಸ್ ಈ ರೀತಿ ಇಟ್ಕೊಂಡು ಈ ರೀತಿ ಅಳತೆ ಮಾಡಬೇಕು ಟೇಪಲ್ಲಿ. ಈ ರೀತಿ ಅಳತೆ ಮಾಡಿದಾಗ ಸಿಗತ್ತೆ. 2.5 ಕುತ್ತಿಗೆ ಅಗ್ಲ ಇದೆ. 2.5 ಕುತ್ತಿಗೆ ಅಗ್ಲ ಬಂದರೆ 2.5ನೇ ಇಡಬೇಕು. ಅದಕ್ಕೆ ನೀವು ಅರ್ಧ ಇಂಚ್ ಆ್ಯಡ್ ಮಾಡೋದಕ್ಕೆಲ್ಲ ಹೋಗಬೇಡಿ, ಏನೂ ಆ್ಯಡ್ ಮಾಡಬೇಡಿ. ನೆಕ್ಸ್ಟ್ ಬಂದುಬಿಟ್ಟು ಶೋಲ್ಡರು. ಶೋಲ್ಡರ್ ಈ ರೀತಿ ಇರುತ್ತಲ್ವ, ಈ ರೀತಿ ಇಟ್ಕೊಳ್ಳಿ. ತುಂಬ ಈಸಿಯಾಗಿ ಅಳತೆ ಮಾಡೋದು, ಈಸಿಯಾಗಿ ನೀವು ಮಾರ್ಕ್ ಹಾಕೋದು, ಕಟಿಂಗ್ ಮಾಡೋದು ಹೇಳ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. 2.5 ಇದೆ, 2.75 ತಗೋಬೇಕಂದ್ರೆ ಇದು 3/4 ಇಂಚ್ ಆ್ಯಡ್ ಮಾಡಬೇಕು. 2.5 ಇದೆ ಅಂತಂದರೆ 3¼ ತಗೋಬೇಕು. ಶೋಲ್ಡರ್ ಬಂದು 2.5 ಇದೆ ನೋಡಿ, 3/4 ಇಂಚ್ ಆ್ಯಡ್ ಮಾಡಿದಾಗ 3¼ ಆಗುತ್ತೆ. ಇಲ್ಲಿ ಅರ್ಧ ಇಂಚು ಈ ಕಡೆ ಹೋಗುತ್ತೆ, ಅರ್ಧ ಇಂಚ್ ಪೈಪಿಂಗ್ ಕೊಡ್ತೀರಾ ಅಂತಂದರೆ ನೀವು 3 ಇಂಚೆ ಇಟ್ಕೊಂಡ್ರೆ ಸಾಕು. ಪೈಪಿಂಗ್ ಕೊಡಲ್ಲ ಅಂತಂದರೆ 3/4 ಇಂಚ್ ಆ್ಯಡ್ ಮಾಡಬೇಕು, ಆಯಿತಾ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಹಾರ್ಮೋಲೂ ಅಷ್ಟೇ ಟೇಪನ್ನು ನೀವು ಈ ರೀತಿ ಮಡ್ಚ್ಕೊಬೇಕು. 5 ಇಂಚ್ ಬರ್ತಾ ಇದೆ, ಇದಕ್ಕೆ ನಾವು ಅರ್ಧ ಇಂಚ್ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದಾಗ 5.5 ಆಗುತ್ತೆ, ಸಾಕು, 5.5 ಸಾಕು. ತುಂಬ ಜನ ತುಂಬ ಹಾರ್ಮೋಲ್ ಜಾಸ್ತಿ ಇಟ್ಕೊಳ್ತಾರೆ, 5.5 6 ಇಟ್ಕೊಳ್ತಾರೆ. ಅಷ್ಟೆಲ್ಲ ಮಾಡಿದಾಗ ಹಾರ್ಮೋಲಲ್ಲಿ ತುಂಬ ಲೂಸ್ ಆಗಿ ಬ್ಯಾಕಲ್ಲಿ ರಿಂಕಲ್ಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ, ಇದು ಒಂದು ಸಮಸ್ಯೆಯಿಂದ ನೀವೇನಾದರೂ ಕರೆಕ್ಟಾಗಿ ಟೇಪನ್ನು ಈ ರೀತಿ ಇಟ್ಕೊಂಡು, ಬ್ಲೌಸ್ ಈ ರೀತಿ ಇಟ್ಕೊಂಡು, ಟೇಪನ್ನು ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಇಲ್ಲಿ ಒಂದು ಈ ರೀತಿ ಗೆರೆ ಬರುತ್ತಲ್ವಾ, ಈ ರೀತಿ ಬರುತ್ತಲ್ವಾ, ಇಲ್ಲಿ ಕರೆಕ್ಟಾಗಿ ಅಳತೆ ಮಾಡಬೇಕಾಗತ್ತೆ. 5 ಇಂಚ್ ಬರ್ತಾ ಇದೆ, ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ 5.5 ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಬ್ಲೌಸನ್ನು ಈ ರೀತಿ ಸ್ವಲ್ಪ ಈ ಥರ ಇಟ್ಕೊಂಡು ನಮಗೆ ಮುಂದ್ಗಡೆ ಈ ಪಾರ್ಟು ನಮಗೆ ಅಳತೆಗೆ ಸಿಗಬೇಕಲ್ವಾ, ಅಂದರೆ ಇಲ್ಲಿ ಟಕ್ಸ್ ಹಿಡಿಯೋದಕ್ಕಾಗಲಿ, ಈ ಪಾರ್ಟ್ ಫ್ರಂಟ್ ಪಾರ್ಟಲ್ಲಿ ಹಾಕೋದಕ್ಕಾಗಲಿ ಈ ಥರ ಟೇಪನ್ನು ಈ ಶೋಲ್ಡರಿನ ಸ್ಟ್ರೈಟಾಗಿ ಹಿಡ್ಕೊಂಡ್ಬಂದು ಇಲ್ಲಿ ಬೆಲ್ಟ್ ಪಟ್ಟಿ ಇರುತ್ತಲ್ವಾ, ಚೂರು ಎಳಿಬೇಕು. ಬೆಲ್ಟ್ ಪಟ್ಟಿಗೆ ಕರೆಕ್ಟಾಗಿ ಈ ರೀತಿ ಇಟ್ಕೊ. ಬೆಲ್ಟ್ ಪಟ್ಟಿ ಇಲ್ಲಿದೆ, 11 ಇಂಚ್ ತೋರಿಸ್ತಾ ಇದೆ. ನಾವು 1 ಇಂಚ್ ಆ್ಯಡ್ ಮಾಡಬೇಕು, 12 ಇಂಚ್ ತಗೋಬೇಕು. ಒಂದೊಂದೇ ಇಂಚ್ ಆ್ಯಡ್ ಮಾಡಿ, ಯಾಕಂದರೆ ಹೆಚ್ಚು ಕಡಿಮೆ ನೀವು ಅಳತೆ ಮಾಡ್ಕೊಳ್ಳೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲೂ ಅಷ್ಟೇ ನೋಡಿ, ಮಧ್ಯದಲ್ಲಿ ಬ್ರೆಸ್ಟ್ ಪಾಯಿಂಟು ಆಯಿತು, ನಿಪ್ಪಲ್ ಪಾಯಿಂಟಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ. ಬ್ರೆಸ್ಟ್ ಪಾಯಿಂಟ್ಗಿಂತ ನಿಪ್ಪಲ್ ಪಾಯಿಂಟ್ ಸ್ವಲ್ಪ ಜಾಸ್ತಿ ಬರುತ್ತೆ. 11.5 ಇದೆ, ಇಲ್ಲಿ ನೀವು 12.5 ಇಟ್ಕೋಬೇಕು. ಒಂದೊಂದು ಇಂಚು ಜಾಸ್ತಿ ಜಾಸ್ತಿ ಮಾಡಿ. ಇದನ್ನು ನಾನು ಕಂಕುಳು ಪಾಯಿಂಟ್ ಅಂತ ಹೇಳಿ ಕನ್ಸಿಡರ್ ಮಾಡಿದ್ದೀನಿ. 5.5, 5.5ಗೆ ನೀವು ಒಂದು ಅರ್ಧ ಇಂಚ್ ಸೇರಿಸ್ಕೋಬೇಕು, 6 ಇಂಚು. ನೋಡಿ ಇಲ್ಲಿ ಬರುತ್ತಲ್ವ, ಇಲ್ಲಿ ಅರ್ಧ ಇಂಚು ಸೇರಿಸ್ಕೊಳ್ಳಿ. ಇಲ್ಲಿ ಮಧ್ಯ ಇದನ್ನು ನಾನು ನಿಪ್ಪಲ್ ಪಾಯಿಂಟ್ ಅಂತ ಅಂದಿದ್ದೀನಿ. 11.5 ಬರ್ತಿದೆ, 12.5 ಸೇರಿಸ್ಕೊಳ್ಳಿ. ಇಲ್ಲಿ ನೀವು ಈ ರೀತಿ ಬ್ಲೌಸನ್ನು ಇಟ್ಕೊಂಡು ನೀವು ಈ ರೀತಿ ಅಳತೆ ಮಾಡಬೇಕಾಗತ್ತೆ. ಈ ರೀತಿ ಅಳತೆ ಮಾಡಿದಾಗ 11 ಇಂಚ್ ಬರ್ತಿದೆ, 12 ಇಂಚ್ ಇಟ್ಕೊಳ್ಳಿ. ಆಮೇಲೆ ಈ ಥರ ನೀವು ಇಷ್ಟು ಅಳತೆ ಮಾಡಿದ್ರೆ ಸಾಕು. ಬ್ರೆಸ್ಟ್ ಪಾಯಿಂಟು, ನಿಪ್ಪಲ್ ಪಾಯಿಂಟು, ಕಂಕುಳು ಪಾಯಿಂಟ್ ಅಳತೆ ಮಾಡಿದ್ರೆ ನಿಮಗೆ ಆರಾಮಾಗಿ ಬೆಲ್ಟ್ ಪಟ್ಟಿ ಬಂದ್ಬಿಡುತ್ತೆ. ಅದನ್ನೇ ನೀವು ಇಟ್ಬೋದು. ಕೆಲವರು ಬೆಲ್ಟ್ ಪಟ್ಟಿಗೆ 3.5 2.5 ಅಂತ ಇಡ್ತಾರೆ. ಆ ರೀತಿ ಏನು ಬೇಡ, ಈ ರೀತಿ ಅಳತೆ ಮಾಡ್ಕೊಂಡ್ರೆ ಸಾಕು. ಹಾಗೇನೆ ಬಂದ್ಬಿಟ್ಟು ಬ್ಯಾಕಲ್ಲಿ ನಾವು ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಬ್ಯಾಕ್ ಡೀಪ್ ಬಂದ್ಬಿಟ್ಟು ಇವರಿಗೆ 8 ಇಂಚ್ ಈ ರೀತಿ ಇದೆ, 8 ಇಂಚ್ ಇದೆ, 8.5 ಮಾಡ್ಕೊಳ್ಳಿ, ಆಯಿತಾ? ಇಷ್ಟೇ ಅಪ್ಪ, ಅಳತೆ ಬ್ಲೌಸಲ್ಲಿ ಅಳತೆ ಮಾಡೋದು ಇಷ್ಟೇ. ಇದನ್ನು ನಾವು ತಲೆ ಕೆಡಿಸ್ಕೊಂಡು ಬ್ಲೌಸು ನನಗೆ ಕಸ್ಟಮರ್ ವಾಪಸ್ ತಂದು ಕೊಡ್ತಾ ಇದ್ದಾರೆ, ಪ್ರಾಬ್ಲಮ್ ಆಗ್ತಾ ಇದೆ, ಏನು ಮಾಡೋದು, ತುಂಬಾ ಶೋಲ್ಡರ್ ಡ್ರಾಪು, ಹಾರ್ಮೋಲ್ ರಿಂಕಲ್ಸು, ಮತ್ತು ಫ್ರಂಟಲ್ಲಿ ಕೈ ಎತ್ತಿದ್ರೆ ಮೇಲೆ ಹೋಗೋದು, ಬ್ಯಾಕಲ್ಲಿ ನೀಟಾಗಿ ಕೂರದೇ ಇರೋದು, ಈ ರೀತಿ ಪ್ರಾಬ್ಲಮ್ ಬರುತ್ತೆ, ಏನು ಮಾಡೋದು ಅಂತೇಳಿ ದಿನಾಗೂ ನನಗೆ ಕ್ವಶನ್ ಬರುತ್ತೆ. ಆದ್ದರಿಂದ ಈ ರೀತಿ ಟಿಪ್ಸನ್ನು ಫಾಲೋ ಮಾಡಿ. ನೋಡಿ, 13.5 ಈ ಅಳತೆ ಬ್ಲೌಸಲ್ಲಿ ಇತ್ತು. 13.5ಗೆ 14.5, 15.5, 2 ಇಂಚು ನಾವು ಸಾದಾ ಬ್ಲೌಸ್ಗೆ ತಗೋಬೇಕಾಗತ್ತೆ. 2 ಇಂಚು ತಗೊಂಡ್ರೆ 1 ಇಂಚು ಮಾರ್ಜಿನಿಗೆ, ಹಾಗೆ 1 ಇಂಚು ಮಡ್ಚೋದಕ್ಕೆ ಆಗುತ್ತೆ. 15.5 ನೀಟಾಗಿ ನೀವು ಮಾರ್ಕ್ ಎರಡೆರಡು ಸತಿ ಮಾರ್ಕ್ ಮಾಡಿದಾಗ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಮಾರ್ಕ್ ಹಾಕಿದ್ದನ್ನು ಬೇಕಾದರೂ ನೀವು ಅಳಿಸ್ಬೋದು, ಅಥವಾ ಸ್ಟಿಚ್ ಮಾಡಿದ್ದನ್ನು ಬೇಕಾದರೂ ಬಿಚ್ಬೋದು. ಕಟ್ಟಿಂಗ್ ಮಾಡಿದ್ದನ್ನು ನೀವು ಯಾವುದೇ ಕಾರಣಕ್ಕೂ ಏನೂ ಮಾಡೋದಕ್ಕೆ ಬರಲ್ಲ, ಯಾಕಂದರೆ ಬ್ಲೌಸೇ ಹಾಳಾಗ್ಬಿಡತ್ತೆ. ನೋಡಿ, 15.5 ಆಲ್ರೆಡಿ ನಾವು 2 ಇಂಚು ಜಾಸ್ತಿ ಇಟ್ಕೊಂಡಿರೋದ್ರಿಂದ ಫ್ರಂಟಲ್ಲಿ ನಾನು ಯಾವಾಗಲೂ ಬ್ಲೌಸಿಗೆ ಹೇಳ್ತಾ ಇರ್ತೀನಿ, ಫ್ರಂಟಲ್ಲಿ 1 ಇಂಚ್ ಜಾಸ್ತಿ ಇಟ್ಕೊಳ್ಳಿ ಅಂತ. ಆ ರೀತಿ ಬೇಡ, ನಾವು ಫ್ರಂಟಲ್ಲೇ 2 ಇಂಚ್ ಇಟ್ಟಿರೋದ್ರಿಂದ ಬ್ಯಾಕಲ್ಲೇ ನಾವು 2 ಇಂಚ್ ಇಟ್ಟಿರೋದ್ರಿಂದ ಫ್ರಂಟಿಗೂ ಸಹಿತ 1 ಇಂಚ್ ಸಿಕ್ತು. ಬೆಲ್ಟ್ ಪಟ್ಟಿ ಚೆನ್ನಾಗೇ ಬರುತ್ತೆ. ಈ ರೀತಿ ಕಟ್ ಮಾಡ್ಕೊಂಬಿಡಿ. ಈಗ ಸಾದಾ ಬ್ಲೌಸ್ ಆಗಿರೋದ್ರಿಂದ ಫ್ರಂಟು ಬ್ಯಾಕು ಒಂದೇ ಸಮ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ. ಇದು ಬ್ಲೌಸ್ ಬಂದಿದ್ದು 13.5, ಕರೆಕ್ಟಾಗಿ ರೆಡಿ ಅಳತೆ ಬಂದಿರೋದು 13.5. ಹಾಗೆಯೇ ನಾವು 1 ಇಂಚು ಮಾರ್ಜಿನಿಗೆ 1 ಇಂಚು ಮಡ್ಚಕ್ಕೆ ಅಂತ ಇಟ್ಟಿದ್ದೀವಿ, ಹಾಗಾಗಿ ಹಿಂಗೆ ಮಾಡ್ಕೋಬೇಕು. ಈಗ ಎದೆ ಸುತ್ತಳತೆ ಬಂದಿದ್ದು ಈ ಬ್ಲೌಸಲ್ಲಿ 9.75, 9.75 ಪ್ಲಸ್ 10.75, 11.75, ಒಂದು ಅರ್ಧ ಇಂಚು ಜಾಸ್ತಿ ಇಟ್ಟಿದ್ದೀವಿ. ಇಲ್ಲಿ ಅರ್ಧ ಇಂಚು ಜಾಸ್ತಿ ಇಡಿ, ಯಾಕಂದರೆ ಕಲಿತಾ ಇರೋರು ಅಂತಂದರೆ ನೋಡಿ ಅರ್ಧ ಇಂಚು ಜಾಸ್ತಿ ಬಿಟ್ಟಿದ್ದೀನಿ. ಕಲಿತಾ ಇರೋರು ಅಂತಂದರೆ ಆಮೇಲೆ ನಿಮಗೆ ಬಟ್ಟೆ ಜಾಸ್ತಿ ಬಂದ್ರೂ ಸಹಿತ ನೀವು ಸರಿ ಮಾಡ್ಕೋಬೋದು. ಇಲ್ಲ ಅಂತ ಇದು ಬಂದ್ಬಿಟ್ಟು ಫಿಟ್ಟಿಂಗ್ ಅಳತೆ 9.75 ಫಿಟ್ಟಿಂಗ್ ಅಳತೆ. ಇಲ್ಲಿ ಗೆರೆ ಹಾಕ್ತಾ ಇದ್ದೀನಿ. ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿರೋದಕ್ಕೂ ನಾನು ಇಟ್ಟಿದ್ದೀನಿ. ನೀವು ಬೇಕಾದರೆ ಇಟ್ಕೋಬೋದು, ಇಲ್ಲಾಂದರೆ ಕಟ್ ಮಾಡ್ಕೋಬೋದು. ತುಂಬ ಜನ ಈ ಸೊಂಟದ್ದು ಅಳತೆ ತಗೊಳ್ತಾರೆ. ಈ ಸೊಂಟದ್ದೇನು ಬೇಡ ಫ್ರೆಂಡ್ಸ್, ಈ ಎದೆ ಸುತ್ತಳತೆ ತಗೊಂಡಿರ್ತೀರಲ್ಲ, ಸೊಂಟದ್ದು ಸಾಕಾಗತ್ತೆ, ಕರೆಕ್ಟಾಗಿ ಬರುತ್ತೆ. ಹಾಗೆಯೇ ಈಗ ನಮಗೆ ಏನಾಯಿತು ಅಂತಂದರೆ ಕುತ್ತಿಗೆ ಅಗ್ಲ ಶೋಲ್ಡರ್ ಎಲ್ಲ ಇಡೋದನ್ನ ಹೇಳಿ ಕ್ಲೋಸ್ ಇರೋ ಭಾಗದಿಂದನೇ ಕುತ್ತಿಗೆ ಅಗ್ಲ 2.5 ಬಂದಿತ್ತು. ಹಾಗೆ ಶೋಲ್ಡರ್ ಬಂದ್ಬಿಟ್ಟು 3.25 ತಗೊಳ್ಳಿ ಅಂತ ಹೇಳಿದ್ದೆ, ಆಯಿತಾ. ಹಾರ್ಮೋಲ್ ಬಂದ್ಬಿಟ್ಟು 5.5 ತಗೊಳ್ಳಿ ಅಂತ ಹೇಳಿದ್ದೆ. ಇಲ್ಲೂ ಸಹಿತ 5.5 ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆಯೇ ಸ್ಕೇಲಿಂದ ಫಸ್ಟು ಹಾರ್ಮೋಲಿಂದ ಒಂದು ಗೆರೆಯನ್ನು ಹಾಕೊಳ್ಳಿ. ನೀವು ಕುತ್ತಿಗೆಯಿಂದನೂ ಹಾಕೋಬೋದು, ಹಾರ್ಮೋಲಿಗೂ ಹಾಕೋಬೋದು ಫಸ್ಟು, ಅದು ನಿಮ್ಮಿಷ್ಟ, ಆಯಿತಾ. ಹಾರ್ಮೋಲಿಗೆ ಒಂದು ಬಾಕ್ಸ್ ಹಾಕ್ತೆ. ಹಾಗೆ ಬ್ಲೌಸಿನ ಫ್ರಂಟ್ ಡೀಪ್ ಒಂದು ನೋಡ್ಕೊಂಡಿಲ್ಲ, ಬ್ಲೌಸಿನ ಫ್ರಂಟ್ ಡೀಪು ಎಷ್ಟಿದೆ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ಬ್ಲೌಸಿನ ಫ್ರಂಟ್ ಡೀಪು ಈ ರೀತಿ ನೋಡ್ಕೋಬೇಕು. 6.5 ಇದೆ. 6.5ಗೆ ನಾವು ಅರ್ಧ ಇಂಚ್ ಆ್ಯಡ್ ಮಾಡಿ 7 ಇಂಚು ತಗೊಳ್ಳೋಣ. ನೋಡಿ, ಫ್ರಂಟ್ ಡೀಪು 6.5 ರೆಡಿ ಬಂದಿದೆ. ಅದಕ್ಕೆ ಅರ್ಧ ಇಂಚ್ ಆ್ಯಡ್ ಮಾಡಿ 7 ತಗೊಳ್ಳೋಣ. ಹಾಗೆ 2.5 ಇಂಚು ಇಲ್ಲೂ ಸಹಿತ ಅಷ್ಟೇ ತಗೊಳ್ಳೋಣ. ಫ್ರಂಟಲ್ಲಿ ಮಾತ್ರ ನಾನು ಯಾವ ರೀತಿ ಮಾರ್ಕ್ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಬಾಕ್ಸ್ ಹಾಕೋಬಿಡಿ.
ಆಯಿತಾ? ನೆಕ್ಸ್ಟು ಈಗ ಶೇಪ್ ಹಾಕಬೇಕು. ಹಾರ್ಮೋಲ್ ಶೇಪು ಹಾಗೆಯೇ ಫ್ರಂಟ್ ಶೇಪುನು ಹಾಕೋಬೋದು. ನೋಡಿ, ಈ ಕರು ಸ್ಕೇಲು ಎಷ್ಟು ಚೆನ್ನಾಗಿ ಉಪಯೋಗಕ್ಕೆ ಬರುತ್ತೆ. ಇದು ಬೇಸಿಕ್ ಕಲಿತಾ ಇರೋದು ಬಿಗಿನರ್ಸರಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಹಾರ್ಮೋಲಲ್ಲಿ ಫಸ್ಟ್ ಒಂದು 3/4 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಇದು ಫ್ರಂಟಿಗೆ ಬರುತ್ತೆ. ಹಾಗೆ 1 ಇಂಚು ಬ್ಯಾಕಿಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಒಂದು 1/4 ಇಂಚು ಹೊರಗೆ ಮಾಡ್ಕೊಳ್ಳಿ. ಫ್ರಂಟಲ್ಲಿ ತುಂಬ ಸುಕ್ ಸುಕ್ ಬರ್ತಾ ಇದೆ, ನೆರಿಗೆ ನೆರಿಗೆ ಬರ್ತಾ ಇದೆ ಒಬ್ಬೊಬ್ಬರಿಗೆ ಅಂದಾಗ ನೀವು ಇಲ್ಲಿ 1/4 ಇಂಚು ಹೊರಗೆ ತೊಗೊಂಬನ್ನಿ. ಹಾಗೆ ಇಲ್ಲಿಂದ 2.5 ಇಂಚು, ಹಾಗೆ ಇದು 5.5 ಇತ್ತಲ್ಲ, ಈ ಟೇಪನ್ನು ಅರ್ಧ ಈ ಥರ ಫೋಲ್ಡ್ ಮಾಡಿದಾಗ ನಿಮಗೆ ಅಳತೆ ಸಿಗತ್ತೆ. ಇಲ್ಲೊಂದು ಇಲ್ಲೊಂದು ಇಲ್ಲಿ 3 ಪಾಯಿಂಟ್ ಸಿಕ್ತಲ್ವ. ಆಮೇಲೆ ಈ ಕರು ಸ್ಕೇಲ್ ತಗೊಂಡು ಈ 3 ಪಾಯಿಂಟಿಂದನೂ ಸಹಿತನು ನೀವೊಂದು ಈ ರೀತಿ ಶೇಪ್ ಹಾಕೊಳ್ಳಿ. ಎಷ್ಟು ಚೆನ್ನಾಗಿ ಬಂತು ನೋಡಿ. ಹಾಗೇನೆ ಇಲ್ಲಿ ಸ್ವಲ್ಪ ಹೊರಗೆ ತರಬೇಕು. ಹೊರಗೆ ತರೋದಕ್ಕೆ ನೀವು ಸ್ಕೇಲನ್ನು ಸ್ವಲ್ಪ ಈ ರೀತಿ ಹೊರಗೆ ತಂದು ಕರುವು ಮಾಡಿ ಫ್ರಂಟ್ ಶೇಪಿಗೆ ಈ ರೀತಿ ಹಾಕಬೇಕು. ಬ್ಯಾಕಲ್ಲಿ ಈ ರೀತಿ 3 ಗೆರೆಗೂ ಸೇರಿಸ್ಬಿಟ್ಟು ನೀಟಾಗಿ ಸ್ಕೇಲನ್ನು ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ಹಾಕಿ, ಫ್ರಂಟಿಗೆ ಸ್ವಲ್ಪ ಸ್ಕೇಲನ್ನು ಈ ರೀತಿ ಹೊರಗಡೆ ತಂದುಬಿಟ್ಟು ಇಲ್ಲೂ ಸಹಿತ ಅಡ್ಜಸ್ಟ್ ಮಾಡಿ ಈ ರೀತಿ ಮಾಡಿ ನೋಡಿ. ಸ್ವಲ್ಪ ಹೊರಗೆ ಫ್ರಂಟು ಕಟ್ಟಿಂಗ್ ಮಾಡ್ತೀವಲ್ವ, ಒಂದು 1/4 ಇಂಚು ಹೊರಗೆ ತಂದು ಈ ರೀತಿ ಶೇಪ್ ಇದು ಮಾಡಬೇಕು. ಆಗ ದಪ್ಪ ಇರೋರಿಗೆಲ್ಲ ತುಂಬ ನೀಟಾಗಿ ಕೂರುತ್ತೆ, ಸಣ್ಣ ಇರೋರಿಗೂ ತುಂಬ ನೀಟಾಗಿ ಕೂರುತ್ತೆ. ಈಗ ನಾನು ಬ್ರೆಸ್ಟ್ ಪಾಯಿಂಟು ಮತ್ತು ನಿಪ್ಪಲ್ ಪಾಯಿಂಟು, ಕಂಕ್ಳು ಪಾಯಿಂಟು ಅಂತ ಮೂರನ್ನ ಈ ಫ್ರಂಟಲ್ಲಿ ಅಳತೆ ಮಾಡಿದೆ ಅಲ್ಲ, ಅದನ್ನು ಬಂದ್ಬಿಟ್ಟು ನೋಡಿ ಇಲ್ಲಿ ಸ್ಟಾರ್ಟಿಂಗು ನೀವು ತಗೊಂಡಿರ್ತೀರಲ್ಲ ಅಲ್ಲಿಂದನೇ ಇಡಬೇಕು. 11 ಬಂದಿತ್ತು, 12 ಇಂಚ್ ಇಟ್ಕೊಂಡಿದ್ದೆ ಆಯಿತಾ. ಒಂದೊಂದು ಇಂಚು ಜಾಸ್ತಿ ಮಾಡಬೇಕು, ಸ್ಟಿಚ್ ಆಗೋದಕ್ಕೂ ಅದು ಇಲ್ಲೇ ಬಂದು ಕೂರುತ್ತೆ. ಹಾಗೆ ಬಂದ್ಬಿಟ್ಟು ಈಗ 11.5 ನಿಪ್ಪಲ್ ಪಾಯಿಂಟ್ ಬಂದಿತ್ತು, 12.5 ತೊಗೋಬೇಕು. ನಾನು ಬಂದಿರೋ ಪಾಯಿಂಟನ್ನು ಇಡ್ತಾ ಇದ್ದೀನಿ, ಇಡ್ತಾ ಇರೋ ಪಾಯಿಂಟನ್ನು ಇಡ್ತಾ ಇದ್ದೀನಿ. ಹಾಗೆ ಕಂಕ್ಳು ಪಾಯಿಂಟ್ ಬಂದ್ಬಿಟ್ಟು 6 ಬಂದಿತ್ತು, ನಾವು 6.5 ತಗೊಳ್ಬೇಕು ಅಂತ ಹೇಳಿದ್ದೆ. ಈಗ ನೀವು ನೀಟಾಗಿ ಶೇಪ್ ಬಂತಲ್ವಾ, ಈ ರೀತಿ ನೀಟಾಗಿ ಒಂದು ಶೇಪ್ ಬಂತು, ಹಾಕೊಂಬಿಡಿ. ಈಗ ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟಾಗಿ ಸಿಕ್ತು. ನೀವು ಬೆಲ್ಟ್ ತುಂಬ ಇಲ್ಲಿ ಕ್ರಾಸು ಮಾಡಬೇಡಿ, ಸ್ವಲ್ಪ ಸ್ಟ್ರೈಟಾಗಿ ಇದೇ ರೀತಿ ತಗೊಳ್ಳಿ. ಬೆಲ್ಟ್ ಪಟ್ಟಿಗೆ ನೀವು ಏನೂ ಸಹಿತನೂ ಇನ್ನು ಎಕ್ಸ್ಟ್ರಾ ಮಾರ್ಕ್ ಮಾಡೋದು, 2.5 3.5 ಇಡೋದು ಅದು ಏನು ಬೇಡ. ನಿಮಗೆ ಕರೆಕ್ಟಾಗಿ ಈ ಅಳತೆ ಕರೆಕ್ಟಾಗಿ ಬಂದ್ಬಿಡುತ್ತೆ. ಅಳತೆ ಬ್ಲೌಸಲ್ಲೂ ಸಹಿತ ನೋಡಿ ಹಿಡಿದು ತೋರಿಸ್ತೀನಿ ನೋಡಿ, ನೀಟಾಗಿ ಸ್ಟಿಚ್ ಮಾಡಿದ ತಕ್ಷಣ ಅದು ಇಲ್ಲೇ ಕೂರುತ್ತೆ. ಹಾಗೆ ಫ್ರಂಟ್ ಪಾರ್ಟಲ್ಲಿ ತುಂಬ ಜನ ಫ್ರಂಟಲ್ಲೆಲ್ಲ ತುಂಬಾ ಕಡಿಮೆ ಮಾಡ್ತಾರೆ, ಹೈಟು ಪರ್ಸ್ನಾಲಿಟಿ ಇರೋರಿಗೆಲ್ಲ ತುಂಬಾ ಗಿಡ್ಡ ಆಗುತ್ತೆ ನೋಡಿ. ಈಗ ಇಷ್ಟು ಆದಮೇಲೆ ನಾವು ಹಾಕಿರೋಂತಹ ಹಾರ್ಮೋಲ್ ಶೇಪು ಮತ್ತು ಹಾಗೆ ಫಿಟ್ಟಿಂಗ್ ಇದೇ ಲೈನಿಗೆ ಬರುತ್ತಾ, ನಾವು ಇಟ್ಕೊಂಡಿರೋ ಹಾರ್ಮೋಲ್ ಉದ್ದ ಕಂಕ್ಳು ಉದ್ದ ಸರಿ ಇದೆಯಾ ಅಂತ ಹೇಳಿ ಚೆಕ್ ಮಾಡಬೇಕು. ಅಳತೆ ಬ್ಲೌಸಲ್ಲಿ ನಾವು ಹೇಗೆ ಮಾಡಬೇಕು ಅಂತಂದರೆ ಅಳತೆ ಬ್ಲೌಸನ್ನ ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಕೊಂಡು ಹಾರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕು. ಹಾರ್ಮೋಲ್ ರೌಂಡಿಂಗ್ ಬಂದ್ಬಿಟ್ಟು ಈ ಸ್ಟಿಚ್ ಮಾಡಿರ್ತಾರಲ್ವ ಅಲ್ಲಿಗೆ ನೋಡ್ಕೊಬೇಕು. 7.5 ಇದೆ. ಇದು ಬ್ಲೌಸಲ್ಲಿ ನಾವು ಇಲ್ಲಿ ಒಂದು ಅರ್ಧ 1/4 ಇಂಚ್ ಬಿಟ್ಬಿಟ್ಟು ನೋಡಿ 7.5 ಇಲ್ಲಿಗೆ ಬರ್ತಾ ಇದೆ.
7.5, 7.5 ಕರೆಕ್ಟಾಗಿ ಇಲ್ಲಿ ಕಾಲು ಇಂಚ್ ಬಿಟ್ಬಿಟ್ಟೆ ನಾವು ಟೇಪಿಂದ ಅಳತೆ ಮಾಡಬೇಕು. 7.5 ಇಲ್ಲಿಗೆ ಬರ್ತಾ ಇದೆ. ಹಾಗೆ ಫಿಟ್ಟಿಂಗ್ ಅಳತೆ 9.75, 9.75 ಅನ್ನೋದು ನಮಗೆ ಇಲ್ಲಿ ಬರ್ತಾ ಇದೆ. ಇಲ್ಲೊಂದು ಟಕ್ಸ್ ಹಿಡಿತೀವಿ ಫ್ರೆಂಡ್ಸ್. ಇಲ್ಲೊಂದು ಟಕ್ಸ್ ಹಿಡಿದಾಗ ಇಲ್ಲಿ ಬಂದಿರೋ ಫಿಟ್ಟಿಂಗ್ ಅಳತೆ ಇಲ್ಲಿ ಬಂದು ಕೂರುತ್ತೆ, ಆವಾಗ ಕರೆಕ್ಟ್ ಆಗುತ್ತೆ. ಬೇಕಿದ್ರೆ ನಿಮಗೆ ಅಳತೆ ಬ್ಲೌಸಲ್ಲಿ ಅಳತೆ ಮಾಡೋಣ. ಅಳತೆ ಮಾಡಿದಾಗ ಕರೆಕ್ಟಾಗಿ ಇಲ್ಲಿ ಕೂರ್ತಾ ಇದೆ. ಇಲ್ಲಿಗೆ ಫಿಟ್ಟಿಂಗ್ ಇಲ್ಲಿ ಗೆರೆ ಹಾಕಿದ್ದೀನಲ್ವ, ಇಲ್ಲಿಗೆ ಬರುತ್ತೆ. ನೀವು ನೋಡಿ ಅಳತೆ ಬ್ಲೌಸಲ್ಲಿ ನೀವು ಎರಡೂ ಸೈಡಲ್ಲೂ ಚೆಕ್ ಮಾಡಬೇಕಾಗತ್ತೆ, ಒಂದೇ ಸೈಡಲ್ಲಿ ಚೆಕ್ ಮಾಡಬೇಡಿ. ಎರಡು ಬಲಭಾಗ ಎಡಭಾಗ ಎರಡೂ ಸೈಡಲ್ಲೂ ಇಲ್ಲಿ ಅರ್ಧ ಇಂಚ್ ಬಿಟ್ಬಿಟ್ಟು ನೋಡಿ ಚೆಕ್ ಮಾಡಬೇಕಾಗತ್ತೆ. ಒಂದು ಈ ಸೈಡಲ್ಲಿ ಕರೆಕ್ಟಾಗಿ ಇಲ್ಲೇ ಕೂರ್ತಾ ಇದೆ, ಇನ್ನೊಂದು ಸೈಡಲ್ಲಿ ಹಾರ್ಮೋಲ್ ರೌಂಡಿಂಗ್ ಚೆಕ್ ಮಾಡಿದಾಗ ಇಲ್ಲಿ ಕೂರ್ತಾ ಇದೆ, ಕರೆಕ್ಟಾಗಿ ಇಲ್ಲಿ ಕೂರ್ತಾ ಇದೆ. ಅಳತೆ ಟೇಪಲ್ಲಿ ಮಾಡಿದಾಗ ಸ್ವಲ್ಪ ಮಿಸ್ ಬರ್ತಾ ಇದೆ. ಇನ್ನೊಂದ್ಸರಿ ಚೆಕ್ ಮಾಡೋಣ. 7.75 ಇದೆ ಫ್ರೆಂಡ್ಸ್, ಕರೆಕ್ಟಾಗಿ ಇಲ್ಲೇ ಕೂರುತ್ತೆ. ಇದು ಹಾರ್ಮೋಲ್ ರೌಂಡಿಂಗ್ ಕರೆಕ್ಟಾಗಿ ನೀವು ಇಟ್ಟಿದ್ರೆ ಸ್ಟಿಚ್ ಮಾಡಿದಾಗ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಈ ರೀತಿ ಬಂದಿರುತ್ತೆ. ಇಷ್ಟು ಬ್ಲೌಸ್ ಇರುತ್ತೆ, ಇಷ್ಟು ತಲೆ ಕೆಡಿಸ್ಕೊಂಡು ನೀವು ಮಾಡಿ. ಹಾಗೇನೆ ಇಲ್ಲಿ ನೋಡ್ಬೋದು ನೀವು ಬ್ಯಾಕಲ್ಲಿ ರಿಂಕಲ್ಸ್ ಬರ್ತಾ ಇದೆ ಅಂದರೆ ಅರ್ಧ ಇಂಚು ನೀವು ಸ್ವಲ್ಪ ಈ ರೀತಿ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಳಿ, ಆವಾಗ ಸರಿ ಬರುತ್ತೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಅರ್ಧ ಇಂಚು ಸ್ವಲ್ಪ ಈ ರೀತಿ ಕ್ರಾಸ್ ಆಗಿ ಹಾಕೊಳ್ಳಿ. ಇಲ್ಲಿಂದ ನೀವು ಇಲ್ಲಿ ಕಟ್ ಮಾಡಿದಾಗ ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮ್ ಬರೋದಿಲ್ಲ. ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಆದ್ರಿಂದ ಈಗ ನೀವು ನೋಡ್ತಾ ಇರ್ಬೋದು, ಫಸ್ಟು ನಾನು ಬೆಲ್ಟ್ ಪಟ್ಟಿ ಕಟ್ ಮಾಡ್ತೀನಿ. ಬೆಲ್ಟ್ ಪಟ್ಟಿ ಕಟ್ ಮಾಡಿ ಈ ರೀತಿ ಬೆಲ್ಟ್ ಪಟ್ಟಿ ಕಟ್ ಮಾಡಿ ಇದಕ್ಕೆ ನೀವು ಇನ್ನೆರಡು ಪೀಸ್ ಬ್ಲಾಕಲ್ಲೇ ಅಥವಾ ಇದರಲ್ಲೇ ಒಂದು ಪೀಸ್ ಇತ್ತು ಅಂದರೆ ಇನ್ನೊಂದು 3 ಪೀಸ್ ಸೇರಿಸ್ಕೋಬೋದು. ಇದಿನ್ನು ಯಾವುದೇ ರೀತಿ ಅಳತೆ ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಹಾಗೆ ಹಾರ್ಮೋಲಲ್ಲಿ ಬಂದ್ಬಿಟ್ಟು ಈ ರೀತಿ ನೀವು ಕಟ್ ಮಾಡ್ಕೊಳ್ಳಿ, 4 ಪೀಸು ಈ ರೀತಿ ಕಟ್ ಮಾಡ್ಕೊಳ್ಳಿ. ಹಾಗೇನೆ ಬಂದ್ಬಿಟ್ಟು ಈಗ ಕುತ್ತಿಗೆ ಅಗಲ ಇತ್ತಲ್ವ, ಇಲ್ಲಿ ನೀವು 2.5 ಬಂದಿತ್ತು, 2.5ನೇ ಇಟ್ಟಿದ್ರೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡಿ ಆದಮೇಲೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಕತ್ರಿಯಿಂದ ಈ ರೀತಿ ಓಪನ್ ಮಾಡಿಕೊಂಡು ನೆಕ್ಸ್ಟು ಇದು ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲಿಂದ ಈ ರೀತಿ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಳಿ. ಇದು ಕ್ರಾಸ್ ಬಂತಲ್ವ, ಅವಾಗ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಇಲ್ಲಿ ನಿಮಗೆ ಫ್ರಂಟಲ್ಲಿ ಕಡಿಮೆ ಆಗುತ್ತೇನೋ ಅಂತ ಅನ್ಸಿದ್ರೆ ಒಂದು 1/4 ಇಂಚು ನೀವು ಬೇಕಿದ್ರೆ ಇಲ್ಲಿ ಕಟ್ ಮಾಡ್ಕೋಬೋದು, ಆಯ್ತಾ. ಇಲ್ಲಿ ನೋಡಿದ್ರಲ್ವಾ, ಇಲ್ಲಿ ಯಾವ ರೀತಿ ಕ್ರಾಸಲ್ಲಿ ಕಟ್ ಮಾಡಿದ್ರೆ, ಈ ರೀತಿ ಮಾಡಿದಾಗ ಶೋಲ್ಡರ್ ಡ್ರಾಪ್ ಆಗಲ್ಲ. ಹಾಗೆ ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ಫ್ರಂಟಲ್ಲಿ ನೋಡಿ ಈ ರೀತಿ ಕಟ್ ಮಾಡೋದನ್ನ ನೀಟಾಗಿ ನೋಡ್ಕೊಳ್ಳಿ. ಸ್ವಲ್ಪ 1/4 ಇಂಚು ಈ ರೀತಿ ಒಳಗಡೆ ತಗೊಬರ್ಬೇಕು, ಆವಾಗ ಫ್ರಂಟಲ್ಲಿ ನೀಟಾಗಿ ಕೂರುತ್ತೆ. ನೋಡಿ ಈ ರೀತಿ ಕ್ರಾಸ್ ಆಗಿ ಬಂದಿದೆ, ಈ ರೀತಿ ಬಂದಿದೆ. ನಿಮಗೆ ಬೇಕಿದ್ರೆ ಇಲ್ಲಿ ಫಿಟ್ಟಿಂಗಿಗೆ ಈ ರೀತಿ ಒಂದು ಲೈನನ್ನು ಹಾಕೊಳ್ಳಿ. ಇದು ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಹಾಗೆಯೇ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಇದಕ್ಕೆ ನಿಮಗೆ ಉಳಿದಿರೋಂತಹ ಬಟ್ಟೆಗಳನ್ನು ಅಡ್ಜಸ್ಟ್ ಮಾಡ್ಬೋದು. ನೋಡಿ, ಇಲ್ಲೊಂದು ಬಟ್ಟೆ ಉಳಿದಿದೆ, ಇದನ್ನೊಂದು ಬೆಲ್ಟ್ ಪಟ್ಟಿ, ಇದು ಒಂದು ಸಿಕ್ತು. ಇನ್ನು ಒಳಗಡೆ ಇನ್ನೊಂದು ಪೀಸ್ ಬೇಕು, ಅದನ್ನು ನೀವು ನೀಟಾಗಿ ಇನ್ನೊಂದು ಬ್ಲ್ಯಾಕ್ ಪೀಸು, ಯಾವ ಕಲರ್ ಪೀಸ್ ಆದರೂ ಹಾಕೋಬೋದು. ಹಾಗೇನೆ ಬಂದ್ಬಿಟ್ಟು ಇದೀಗ ಬ್ಯಾಕಲ್ಲಿ ನಾವು ಏನು ಮಾಡಬೇಕು, ಇಷ್ಟು ಕಟಿಂಗ್ ಆದಮೇಲೆ ಇಲ್ಲಿ <coughs> ಫ್ರಂಟಲ್ಲಿ ಈ ರೀತಿ ಇರುತ್ತಲ್ವಾ, ಈ ರೀತಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಕುತ್ತಿಗೆ ಅಗಲ ಎಷ್ಟು ಇಟ್ಟಿದ್ದೀರ ಅಂತ ಗೊತ್ತಾಗಲ್ಲ. ಇಲ್ಲ ಅಂದರೆ 2.5 ಇಂಚು ಕುತ್ತಿಗೆ ಅಗಲ ಇಟ್ಟಿದ್ದೀರಲ್ವ, ಅದನ್ನೇ ನೀವು ಇಟ್ಕೊಬೋದು. ಈಗ ಬ್ಯಾಕ್ ಉದ್ದ ಬಂದ್ಬಿಟ್ಟು 8 ಪ್ಲಸ್ ಅರ್ಧ ಇಂಚು 8.5 ಇಟ್ಕೊಂಡಿದ್ವಿ, 8.5 ಆಯ್ತಲ್ವಾ. ಇಲ್ಲಿ ನಾವೀಗ ಸ್ವಲ್ಪ 3 ಇಂಚಿಗೂ ಸಹಿತ ತಗೋಬೋದು. ಯಾಕಂದರೆ ಬ್ಯಾಕಲ್ಲಿ ರೌಂಡಿಂಗ್ 2.5 ಬಂದಿತ್ತಲ್ಲ ನಾವು ಅಳತೆ ಮಾಡಿದಾಗ, ಇಲ್ಲಿ ಮಾತ್ರ 3 ಇಂಚ್ ಇಟ್ಕೋಬೋದು. ಇಟ್ಕೊಂಡ್ಬಿಟ್ಟು ನೀವು ನೀಟಾಗಿ 2.5ಗೆನೆ ಈ ರೀತಿ ಕ್ರಾಸ್ ಆಗಿ ಜಾಯಿಂಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ಹೇಳ್ಕೊಟ್ಟಿರೋಂಥ ಎಲ್ಲ ಟಿಪ್ಸನ್ನು ನೀವು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಬೇಕು. ನೋಡಿದ್ರಷ್ಟೇ ನಿಮಗೆ ಅರ್ಥ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಈ ರೀತಿ ಬಂದ್ಬಿಟ್ಟು ಇಲ್ಲಿ ಈ ರೀತಿ ಕ್ರಾಸ್ ಆಗಿದೆ ಅಂತ. ನೀವು ಇದೇ ಲೈನಲ್ಲಿ ಇಲ್ಲಿ 3 ಇಂಚ್ ಇಟ್ಕೊಳ್ರಿ ಅಂತ 3 ಇಂಚಿಗೆ ತರಬಾರ್ದು, ಶೋಲ್ಡರ್ ಡ್ರಾಪ್ ಅಂತ ಆಗುತ್ತೆ. ಆಮೇಲೆ ಈ ಕರು ಸ್ಕೇಲನ್ನು ನೀವು ಸೆಟ್ ಮಾಡಿಕೊಂಡು ನೀಟಾಗಿ ಸೆಟ್ ಮಾಡಿಕೊಂಡು ಹಾಕೋದು ನಿಮಗೆ ಬಿಟ್ಟಿರುತ್ತೆ. ನೋಡಿ, ಈ ರೀತಿ ಕ್ರಾಸ್ ಆಗಿ ರೌಂಡಾಗಿ ಬರಬೇಕು ಅಂತಂದರೆ ನಾವೆಲ್ಲ ಹಾಗೇ ಹಾಕ್ತೀವಿ ಫ್ರೆಂಡ್ಸ್, ನಮಗೇನು ಕರು ಸ್ಕೇಲಿನ ಅವಶ್ಯಕತೆ ಇಲ್ಲ. ನಿಮಗೆ ಈ ರೀತಿ ರೌಂಡಾಗಿ ಬರಬೇಕು ಅಂತಂದರೆ ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ. ಎಷ್ಟು ನೀಟಾಗಿ ರೌಂಡಾಗಿ ಬರುತ್ತೆ ನೋಡಿ. ಕರು ಸ್ಕೇಲನ್ನು ತಗೊಳ್ಳಿ, ಯಾರ ಹತ್ರ ಇಲ್ಲ ಕರು ಸ್ಕೇಲನ್ನು ತಗೊಳ್ಳಿ. ನೋಡಿ, ಈ ರೀತಿ ರೌಂಡಾಗಿ ಬಂತು. ಇಲ್ಲಿ 3 ಇಂಚ್ ಇಟ್ಟರು ಸಹಿತ ಇಲ್ಲಿ 2.5 ಇಂಚಿಗೆ ನಾವು ಕೂಡಿಸ್ಬೇಕು, ಆಗ ಶೋಲ್ಡರ್ ಡ್ರಾಪ್ ಆಗಲ್ಲ. ತುಂಬ ಜನ ಬ್ಯಾಕಲ್ಲಿ ಬ್ರಾಡಾಗಿಡು ಬ್ರಾಡಾಗಿಡು ಅಂತ ಹೇಳಿ ಇಡ್ಸ್ಕೊತಾರೆ, ಆದರೆ ಈ ಬ್ರಾಡ್ನೆಸ್ಸನ್ನು ನಾವು ಕೊನೆ ಎಂಡ್ವರೆಗೂ ಕಟ್ ಮಾಡಿಬಿಡ್ತೀವಿ, ಆಗ ಬಂದ್ಬಿಟ್ಟು ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಪಾಟ್ ಶೇಪಲ್ಲಿ ಕೂರುತ್ತೆ ಅಂತ. ಇಲ್ಲಿ ಬ್ರಾಡ್ ಇರುತ್ತೆ, ಹಾಗೇನೆ ಶೋಲ್ಡರ್ ಹತ್ರ ಬರ್ತಾ ಬರ್ತಾ ಇದು ಹಾಗೇನೆ ಕೂತಿರುತ್ತೆ. ಅದೇ ನೀವು 3 ಇಂಚಿಗೆ ಕಟ್ ಮಾಡಿದ್ರೆ ಇಷ್ಟಾಗುತ್ತೆ, ಅವಾಗ ಶೋಲ್ಡರ್ ಡ್ರಾಪ್ ಅನ್ನೋ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಇಷ್ಟು ಭಾಗನ ನೀವು ಮಡ್ಚೋದಕ್ಕೆ ಕಟ್ ಮಾಡಿ, ನೆಕ್ಸ್ಟು ಇಷ್ಟು ಉಳಿಯುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ವಾ, ಈಗ ಮತ್ತೆ ಈ ನಾನು ಇನ್ನೊಂದು ಮರ್ತೆ, ಬ್ಯಾಕಲ್ಲಿ ಇಲ್ಲೊಂದು 1/4 ಇಂಚು ನಿಮಗೆ ಇಲ್ಲಿ ಕಟ್ ಮಾಡಿ ಅಂದೆ. ಯಾಕಂದರೆ ಇಲ್ಲಿ ತುಂಬ ಜನಕ್ಕೆ ಬ್ಯಾಕಲ್ಲಿ ದಪ್ಪ ಇರೋರಿಗೆಲ್ಲ ಕುಪ್ಪೆ ಬರುತ್ತೆ, ಆ ಕುಪ್ಪೆ ಬರಬಾರ್ದು ಅಂದರೆ ಬ್ಯಾಕಲ್ಲಿ ಒಂದು 1/4 ಇಂಚು ಕಟ್ ಮಾಡಬೇಕಾಗತ್ತೆ. ಹಾಗೇನೆ ತುಂಬ ಜನ ರೆಡಿ ಹುಕ್ಸು ನೀವು ಮಾಡ್ತೀರಲ್ವ, ಅದು ಕರೆಕ್ಟಾಗಿ ಬರುತ್ತಾ, ಕಸ್ಟಮರು ಅದೇನು ಪ್ರಾಬ್ಲಮ್ ಹೇಳಲ್ವಾ ಅಂತ ಕೇಳ್ತಾರೆ. ಅದು ಸಹಿತ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಹಾಗೆಯೇ ಇದು ನೋಡಿ, ಫ್ರಂಟಲ್ಲಿ ಟಕ್ಸ್ ಪಾಯಿಂಟು ಇದು ಈ ರೀತಿ ಮಡ್ಚ್ಕೊಳ್ಳಿ, ಎರಡು ಮಡ್ಚ್ಕೊಂಡ್ಬಿಟ್ಟು ಫಸ್ಟಿಗೆ ಈ ರೀತಿ ಒಂದು ಕಟ್ ಮಾಡಿ, ನೆಕ್ಸ್ಟು ಈ ರೀತಿ ಮಡ್ಚ್ಕೊಂಡು ಇಲ್ಲೊಂದು ಕಟ್ ಮಾಡಿ. ತುಂಬ ಜನಕ್ಕೆ ಬ್ಲೌಸಲ್ಲಿ ಒಂದೊಂದೇ ಪ್ರಾಬ್ಲಮ್ ಇರಲ್ಲ, ತುಂಬ ಪ್ರಾಬ್ಲಮ್ ಇರುತ್ತೆ. ಆದಷ್ಟು ನೀವು ನಾರ್ಮಲ್ ಬ್ಲೌಸ್ ಹೊಲಿಯೋದಕ್ಕೆ ಟ್ರೈ ಮಾಡಿ ಕರೆಕ್ಟಾಗಿ. ಆ ನಾರ್ಮಲ್ ಬ್ಲೌಸ್ ಬಂದ ತಕ್ಷಣ ನೀವು ಬೇರೆ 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 ಬ್ಲೌಸ್ಗಳನ್ನು ಕಟ್ ಮಾಡ್ಬೋದು. ಈ ಕಡೆ ದಪ್ಪ ಇರೋರಿಗೆ 1 ಇಂಚ್ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಅರ್ಧ ಇಂಚ್ ಇಟ್ಕೊಳ್ಳಿ. ನೋಡಿ, ಇಲ್ಲಿಂದ ಇಲ್ಲಿಗೆ 2 ಇಂಚಿಗೆ ಮಾರ್ಕ್ ಮಾಡಿ. ತುಂಬ ದಪ್ಪ ಇರೋರಿಗೆ 2.5 ತಗೊಳ್ಳಿ. ಇವರಿಗೆ ನಾನು 2 ಇಂಚಿಗೆ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿಂದ 2 ಇಂಚು. ತುಂಬ ವೀಡಿಯೋಸಲ್ಲೂ ಸಹ ಹೇಳ್ಕೊಟ್ಟಿದ್ದೀನಿ. ಇದನ್ನೇ ನೀವು ಈ ಕಡೆನೂ ಸಹಿತ ಇದನ್ನು ಟ್ರೇಸ್ ಹೊಡ್ಕೊಂಡ್ರೆ ಕರೆಕ್ಟಾಗಿ ಇದು ಇದು ಬೀಳುತ್ತೆ. ನೀವು ಆವಾಗ ಅದೇ ರೀತಿ ಹೊಲಿಬೋದು, ಆಯಿತಾ? ಇಷ್ಟು ಟಿಪ್ಸ್ಗಳು ನಿಮಗೆ ಯಾರೂ ಸಹಿತ ಸೀಕ್ರೆಟ್ಗಳು ಹೇಳ್ಕೊಡಲ್ಲ. ಇಷ್ಟನ್ನು ಹೇಳ್ಕೊಡೋದಕ್ಕೆ ನೀವು ಆನ್ಲೈನ್ ಕ್ಲಾಸ್ ಸೇರಿ ಇಷ್ಟು ಪೇ ಮಾಡಿ ಅಷ್ಟು ಪೇ ಮಾಡಿ ಅಂತ ಹೇಳ್ತಾರೆ. ಆದರೆ ನಾನು ನೋಡಿ, ನಾನು ಏನೇನು ಸೀಕ್ರೆಟನ್ನು ಬಳಸ್ಬಿಟ್ಟು ಕಟ್ಟಿಂಗ್ ಮಾಡ್ತೀನೋ ಅದೆಲ್ಲದನ್ನು ಸಹಿತನೂ ನಿಮಗೆ ಹೇಳ್ಕೊಡ್ತೀನಿ. ಇದಕ್ಕೆ ನಾವು ಸಾವಿರಾರು ಗಟ್ಟಲೆ ಕೊಟ್ಬಿಟ್ಟು ಸೇರ್ಕೊಂಡ್ರೂ ಸಹಿತನೂ ಅದು ನಮಗೆ ನೀಟಾಗಿ ಅರ್ಥ ಆಗಿರೋದಿಲ್ಲ. ಈಗ ಇದು ಸ್ಲೀವು. ಈ ಸ್ಲೀವಲ್ಲಿ ನಾವು ಫಸ್ಟಿಗೆ ಉದ್ದನ ಅಳತೆ ಮಾಡ್ಕೋಬೇಕು. ಈಗ ಉದ್ದ ಅವ್ರ ಹತ್ರ ನಾನು ಕೇಳ್ತೀನಿ, ಅದಕ್ಕೂ ಮುಂಚೆ ನಿಮ್ಗೆ ಹಾಗೇನೆ ಒಂದು ಮಾರ್ಕ್ ಮಾಡಿ ತೋರಿಸ್ತೀನಿ. ಸ್ಲೀವು ನೋಡ್ಕೊಳ್ಳೋರು ನೋಡ್ಕೊಳ್ಳಿ. ಇದು ಈ ರೀತಿ ಸ್ಲೀವನ್ನು ಉಲ್ಟಾ ಮಾಡಿ ಹಿಡ್ಕೊಬೇಕಂತ 10 ಇಂಚ್ ಬಂದಿದೆ, ಇದು ಸಹಿತ 10 ಇಂಚ್ ಇದೆ. ಹಾಗೆ ಸ್ಲೀವ್ ಹಾರ್ಮೋಲ್ ಡೌನಿಂಗ್, ಇದು ಸ್ಲೀವ್ ಡೌನಿಂಗ್ ಬರ್ತಲ್ಲ, 3 ಇಂಚು ತಗೊಳ್ಳಿ. 3 ಇಂಚು ತಗೊಂಡು ಹಾಗೇನೆ ಇಲ್ಲಿಂದ 2.5 ಇಂಚು ಏನು ಬದಲಾವಣೆ ಮಾಡಬೇಡಿ, ಇಲ್ಲೂ ಸಹ 2.5 ಇಂಚು ಏನು ಬದಲಾವಣೆ ಮಾಡಬೇಡಿ. ಹಾಗೆ ಇಲ್ಲಿಂದ ಒಂದು ಶೇಪನ್ನು ನೀವು ಸ್ಲೀವ್ ಶೇಪು ಸ್ಕೇಲ್ ಸಿಗುತ್ತೆ, ಅದನ್ನು ತಗೊಳ್ಳಿ. ಅದನ್ನು ತಗೊಂಡ್ರು ಸಹಿತ ನೀವು ಇಲ್ಲಿಂದ ಇಲ್ಲಿ 2 ಪಾಯಿಂಟ್ ಮಾಡಿದ್ರೆ ಇಲ್ಲಿಂದನೇ ಶೇಪ್ ಹಾಕಿ ಇಲ್ಲಿಂದ ಸೆಕೆಂಡ್ ಶೇಪನ್ನು ಕೊಡಿ. ಸ್ಲೀವನ್ನು ನೀವು ಇಲ್ಲಿ ಇಲ್ಲಿಂದ ಕಟ್ ಮಾಡ್ಕೊಂಡು ಬೇಕಿದ್ರು ಕಟ್ ಮಾಡಿ ಕಟ್ ಮಾಡ್ಬೋದು. ನೋಡಿ, ನಾನಿದು ಹೀಗೆ ಕಟ್ ಮಾಡಿ ಹೀಗೆ ಕಟ್ ಮಾಡ್ತಾ ಇರ್ತೀನಿ. ನೀವು ಏನು ಮಾಡಿ ಅಂದರೆ ಈ ಥರ ಕರು ಸ್ಕೇಲ್ ಸಿಗತ್ತೆ, ತಗೊಂಡು ನೀವು ಶೇಪ್ ಹಾಕಿ. ಆದರೆ ಇಲ್ಲಿ 2 ಇಂಚು ಮತ್ತು ಇಲ್ಲಿ 2.5 ಇಂಚು ಯಾವುದೇ ಥರ ಕೆಲವರು ಕಟ್ ಮಾಡ್ತಾ ಕಟ್ ಮಾಡ್ತಾ ಬಂದು ಹೀಗೆ ಕಟ್ ಮಾಡಿಬಿಡ್ತಾರೆ. ಆ ಥರ ಎಲ್ಲ ಮಾಡಬೇಡಿ. ಸ್ಲೀವು ಫಿಟ್ಟಿಂಗು ಕರೆಕ್ಟಾಗಿ ಬರಬೇಕು ಅಂದರೆ ಇಲ್ಲಿ 2 ಇಂಚು ತನಕನೂ ನೋಡಿ, ಅಳತೆ ಬ್ಲೌಸಲ್ಲಿ ಹಿಡಿದು ತೋರಿಸ್ತೀನಿ. ಇಲ್ಲಿ ಆ ಫಿಟ್ಟಿಂಗ್ ಲೈನ್ ಬಂದಿದೆ ಅಲ್ವಾ ಈ ಬ್ಲೌಸಲ್ಲಿ, ಇಲ್ಲಿ ತನಕನೂ ನೀವು ಯಾವುದೇ ಥರ ಶೇಪನ್ನು ಕಟ್ ಮಾಡಬಾರ್ದು. ಇಲ್ಲಿ ಇದೇ ಗೆರೆಗೆ ಕಟ್ ಮಾಡಿ ಇಲ್ಲಿಂದ ನೀವು ಶೇಪ್ ತಗೊಬೇಕು. ಡಬಲ್ ಶೇಪು, ಫಸ್ಟ್ ಶೇಪು ಈ ರೀತಿ ಇರುತ್ತೆ ಫ್ರೆಂಡ್ಸ್ ಸ್ಲೀವು. ಹಾಗೆಯೇ ಈ ಬ್ಲೌಸಲ್ಲಿ ನಿಮಗೆ ತುಂಬ ಟಿಪ್ಸ್ಗಳು ಸಿಕ್ತು ಅಂತ ಅನ್ಕೊತೀನಿ. ಹಾಗೆ ಇದೇ ರೀತಿ ವಿಡಿಯೋಸ್ ಬೇಕಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಫ್ರೆಂಡ್ಸ್ ಅಂತ ಕೇಳ್ಕೊಳ್ತೀನಿ.
ಇಷ್ಟು ನಿಮಗೆ ಆದಷ್ಟು ಇದ್ರದ್ದು ಬ್ಲೌಸ್ ಏನಾದ್ರು ಸ್ಟಿಚಿಂಗ್ ಬೇಕಿದ್ರೆ ಇವತ್ತೇ ಕಮೆಂಟ್ ಮಾಡಿ, ನಾನು ನಾಳಿನ ವಿಡಿಯೋದಲ್ಲಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಂಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್. ಎಲ್ಲರೂ ಚೆನ್ನಾಗಿ ಹೊಲೀರಿ, ಚೆನ್ನಾಗಿ ಅರ್ನಿಂಗ್ಸ್ ಮಾಡಿ, ದುಡ್ಡು ಮಾಡಿ. ಪ್ರತಿಯೊಂದು ಹೆಣ್ಮಕ್ಳು ಸಹಿತನೂ ದಿನಕ್ಕೆ ಒಂದು 500 ರೂಪಾಯಿ ಆದರೂ ಅರ್ನಿಂಗ್ಸ್ ಮಾಡೋದನ್ನು ಕಲ್ತ್ಕೊಳ್ಳಿ. ಯಾಕಂದರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.